ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ದೊಡ್ಡಕುಂಚೆ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ನಿನ್ನೆ ಆಯೋಜಿಸಲಾಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಇದೇ ವೇಳೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ತೆಗೆದುಹಾಕುತ್ತೇವೆ.
ಮೋದಿ ಅವ್ರದ್ದೊಂದು ಸ್ಕೀಮಲ್ಲಿ
ದೂರದರ್ಶನದೊಂದಿಗೆ ಫಲಾನುಭವಿ ಮೇಘನಾ, ಮುದ್ರಾ ಯೋಜನೆ ಮೂಲಕ ಬ್ಯಾಂಕ್ನಿಂದ ಸಾಲ ಪಡೆದು ಸ್ವತಃ ಉದ್ಯೋಗ ಪ್ರಾರಂಭಿಸಿದ್ದು ಕುಟುಂಬ ನಿರ್ವಹಣೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ನಮಗೆ ತುಂಬ ಉಪಯೋಗವಾಯಿತು. ಇದಕ್ಕೆ ಕೇಂದ್ರ ಸರ್ಕಾರಕ್ಕೆ ತುಂಬ ಧನ್ಯವಾದ ಹೇಳ್ತೇವೆ.
ಕೇಂದ್ರ ಸರ್ಕಾರದಿಂದ ಕೊಡ್ತಾವ್ರೆ.
ಮತ್ತೋರ್ವ ಫಲಾನುಭವಿ ನಾಗೇಗೌಡ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ದೊರೆತ ಹಣದಿಂದ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಲು ಅನುಕೂಲಕರವಾಗಿದೆ ಎಂದು ತಿಳಿಸಿದರು.
narendra modi ಕೇಂದ್ರ ಸರ್ಕಾರ ಧನ್ಯವಾದಗಳು.
ನಮ್ಮ ಮನೆಯವರು
ಮಲ್ಲೇಶ್, ಕೇಂದ್ರದ ಹಲವು ಯೋಜನೆಗಳು ತಮ್ಮ ಕುಟುಂಬದ ಸ್ವಾವಲಂಬನೆಗೆ ನೆರವಾಗಿದೆ ಎಂದರು.
ಅದರಿಂದ ಅವ್ರು ಡೆತ್ ಆದಮೇಲೆ ನಮಗೆ 2 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಕ್ಲೈಮ್ ಆಯಿತು. ತುಂಬ narendra modi ಅವ್ರು ಮಾಡಿದ್ದಕ್ಕೆ ಧನ್ಯವಾದಗಳು.